ಹುಲಿ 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 ಬಂದ ನಡು ರಾಜ ಹುಲಿ, ಹುಲಿ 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 ಬಂದ ನಡು ರಾಜ ಹುಲಿ. ಬಂದ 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 ಹಠವಾದಿ, ಬಂದ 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 ದೊಡ್ಡ ಸರ್ಪ, ಬಂದ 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 ಹಠವಾದಿ.
ಲೇ ಜಯರಾಜ, ಇರುವೆ ತುಂಬಿದ ಗೂಡಿನಂತಿದ್ದ ನಮ್ಮ ಸಂಸಾರವನ್ನು ಆಸ್ತಿ ಆಸೆಗೋಸ್ಕರ ಹೆತ್ತ ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿ ಯಾರಿಗೆ ಗೊತ್ತಿಲ್ಲದ ತರ ಹಾಯಾಗಿದ್ದೆಯಾ? ನೆವರ್! ಅದೆಂದಿಗೂ ಸಾಧ್ಯವಿಲ್ಲ. ನೋಡ್ತಾ ಇರು, ಹೊತ್ತಲ್ಲದ ಹೊತ್ತಿನಲ್ಲಿ ಮದವೇರಿದ ಮದ್ದಾನಿಯಂತೆ ನಿನ್ನ ಕಪಟ ಕರ್ಮದ ಅರಮನೆಗೆ ನುಗ್ಗಿ ನೀ ಮಾಡಿದ ಕರ್ಮದ ಕೆಲಸಕ್ಕೆ ಧರ್ಮದ ಶಿಕ್ಷೆ ಕೊಡಿಸಿದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ. ಏ ಜಯರಾಜ, ಬೀಸುವ ಬಿರುಗಾಳಿ ನಾನು. ಈ ಬಿರುಗಾಳಿಗೆ ಸಿಕ್ಕು ನಿನ್ನ ಜೀವನ ನರಕ ಯಾತನೆ ಅನುಭವಿಸುವ ಹಾಗೆ ಮಾಡದೆ ಹೋದ್ರೆ ನಾನು ಸೇರಿಗಾಗಿ ಗುರಿಯಿಟ್ಟ ಗುರಿಕಾರನೇ ಅಲ್ಲ. ಏ ಜಯರಾಜ, ಹೂ ಅಂದ್ರೆ 3 ವರ್ಷ, ಏ ಅಂದ್ರೆ 3 ನಿಮಿಷ.
ಇವ್ರ ಹಣ ಯಾತಲ್ಲಿ ಕಣಗೇನ ಕಾಣಿಸ್ತಾವ ಇಲ್ಲ. ಹಿಂಗ ನೋಡ್ರಿ ಗಂಡಸರು, ಯಾವ್ದಾರ ಒಂದ್ ಚಂದನ ಹುಡುಗಿ ನಟ್ಟಾಗ ದಾರಿ ಹಿಡ್ಕೊಂಡ್ ಹೊಂಟ್ನಂದ್ರ ಸಾಕು, ಡಿಕ್ಕಿ ಹೊಡೆದು ತಮ್ಮ ಮನಸ್ಸನ್ನು ಹರಿ ಬಿಟ್ಟು ಬಿಡ್ತಾರ. ಹಿಂಗ ಮಾಡ್ತಾರ ಗಂಡಸರು.
ಲೇ ಸೊಕ್ಕಿನ ಎಣ್ಣೆ, ದಾರಿ ಬಿಟ್ಟು ನಡೆಯುವಂತ ನಿಮ್ಮನ್ನು ನೋಡಿ ಸರಿದು ಬರಲಿಕ್ಕೆ ನಾನೇನು ಏಸಿ ಗಂಡಸಲ್ಲ.
ಮತ್ತೆ ಈ ರೀತಿ ಮಾತಾಡಕತ್ತಿಲ್ಲ. ನಮ್ಮಂತ ಹರದ್ ಹೆಣ್ಮಕ್ಳು ಬರ್ತಾರ, ದಾರಿ ಬಿಟ್ಟು ನಿಲ್ಬೇಕು ಅನ್ನೋದು ಕಬರ್ ಗಿಬರ್ ಐತೋ ಇಲ್ಲೋ, ಏನ್ ಎಲ್ಲಾ ಕಬರ್ ತಪ್ಪೇ ನಿಂತು ಬಿಟ್ಟೆ ಅದನ್ನ ಹೇಳ್ಬಿಡು, ಸುದ್ದ ಆಕತ್ತದ.
ಏ ಅಂದರೆ ಮೈ ಮೇಲೆ ಕವರಿಲ್ಲದೆ ನಿನ್ನನ್ನು ಬರುವುದನ್ನು ನೋಡಿ ಸರಿದು ಬರಲಿಕ್ಕೆ ನೀನೇನು ಊರಿಗೆ ಬಿಟ್ಟ ಬಸಿ ಆಕಳ?
ಏಯ್, ಬಾಯಾಗ ನಾಲಿಗೆ ತಂತ ಹೆಂಗಾರ ಮಾತಾಡಿದಿ ಮಗನ, ನಾಲಿಗೆ ಕಿತ್ತ ಕೈಯಾಗ ಕೊಟ್ಟಿನ ಜಾಕಿ ಮಗನ.
ಚೋಕೆ ಲೇ ಚೋಕೆ ಮಾತನಾಡಿ ಜಾರಿ ಹೋಗುವ ನಿನ್ನಂತ ಜಾರಿಯರಿಂದ ಹಲ್ಲುದುರಿಸುವ, ಹಾಲು ಕುಡಿಸುವ ಹಸುಗೋಸಲ ನಿನ್ನಂತ ಹಾಲಾಲ ಸೃಷ್ಟಿಸುವ ಅರೆಯದ ಹೆಣ್ಣುಗಳಿಗೆ ಒದ್ದು ಬುದ್ಧಿ ಕಲಿಸುವ ಸರ್ದಾರ ನಾನು.
ಯಾವ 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 ಇವನ್ ಏನಾರ ಎದುರು ಹಾಕೊಂಡು ನನ್ ಗ್ಯಾರಂಟಿ ರೇಪ್ ಮಾಡ್ತಾನೆ ಅವನು. ಮೊದಲ್ ನಾ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು. ಏನ್ ಮಾಡುದ್ರಿ, ನಮ್ಮ ಅಪ್ಪಗ್ ನಾವ್ ಒಬ್ಬಾಕೆ ಅದೀನಿ, ಮತ್ ಇವನ್ ಕೈ ಸಿಕ್ರ ಲಕ್ಷ್ಮೀ ರಮಣ ಗೋವಿಂದ. ಹೆಂಗಾರ ಮಾಡಿ ಮಳ್ಳು ಮಾಡ್ಬೇಕ್ರಿ, ಇಲ್ಲಂದ್ರ
ಏಯ್, ನನ್ನ ಸಮಯವನ್ನು ವ್ಯರ್ಥ ಮಾಡಿ ನಿನ್ನ
ಯಪ್ಪ ಬ್ಯಾಡಪ್ಪ, ನನ್ನ ಮಾತ್ರ ಕೊಲ್ಲೆ ಮಾಡ್ಬೇಡ. ಆ ಬಂದೂಕ್ ಕೆಳಗಿಳಿಸ್, ಆ ಬಂದಕ್ನ್ಯಾಗ ಬುಲೆಟ್ ಅದಾವನ್. ಬ್ಯಾಡ ಬ್ಯಾಡ. ಹಾಡಂದ್ರ ಹಾಡ್ತೀನಿ, ಕುಣಿ ಅಂದ್ರ ಕುಣಿತೀನಿ, ಆದ್ರ ನನ್ ಸನ್ಯಾಕ ಮಾತ್ರ ಬರ್ಬೇಡ, ನನ್ ರೇಪ್ ಮಾಡ್ಬೇಡ.
ನೀನು ನನ್ನಲ್ಲಿ ನಾನು ನಿನ್ನಲ್ಲಿ ಹಾಲು ಜೇನಂತೆ ಬೆರೆತಾಗ, ನೀನು ನನ್ನಲ್ಲಿ ನಾನು ನಿನ್ನಲ್ಲಿ ಹಾಲು ಜೇನಂತೆ ಬೆರೆತಾಗ, ಕೋಮಲೇ ಶ್ಯಾಮಲೇ ಸುಂದರ ಸುಕೋಮಲೇ, ನನಗಾಗಿ ನೀ ವರವಾಗಿ ನೀ ಧರೆಗೆ ಬಂದಂತೆ ನೀ. ಕೋಮಲೇ ಶ್ಯಾಮಲೇ ಸುಂದರ ಸುಕೋಮಲೇ, ನನಗಾಗಿ ನೀ ವರವಾಗಿ ನೀ ಧರೆಗೆ ಬಂದಂತೆ ನೀ. ಬೆಸುಗಿ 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 ಬೆಸುಗಿ.
ಗೆಜ್ಜೆಯ Nataka ಹೆಜ್ಜೆಯ ಹಾಕುತ್ತ ಮೆಲ್ಲನೆ ಬಾರೆ ನನ್ನಲುಮೆ, ಮಾತಿನ ಬಾಣಲಿ ಹೃದಯವ ಮೀಟಿ ನಡೆಯುತ್ತ ಬಾರೆ ನನಗಲೇ.
ಅಲ್ಲಿ ನೋಡಲ್ಲ, ನಮ್ಮ ಅಣ್ಣ ಬಂದ್ ನೋಡಲ್ಲ, ಅಲ್ಲಿ ನೋಡಲ್ಲ, ನಮ್ಮ ಅಣ್ಣ, ನಮ್ಮ ಅಣ್ಣ.